ಈ ಸ್ವಾಭಿಮಾನಿ ಬಳಗ ಉದ್ದೇಶ ಏನು ಅಂತಂದ್ರೆ, ನಾನು ಎಲೆಕ್ಷನ್ ಮಾಡಿದಾಗ ನಾನು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಜನಗಳ ಒಳಗೆ ಸ್ವಾಭಿಮಾನ ಇದೆ, ಬಟ್ ಅದನ್ನ ಬಡದೆಬ್ಸೋ ಕೆಲಸ ನಾವು ಮಾಡಬೇಕು ಅಂತ. ಈಗ ಸ್ವಾಭಿಮಾನ ಇರೋ ಸ್ವಾಭಿಮಾನನ ಯಾಕೆ ತೋರಿಸ್ತಿಲ್ಲ, ಆ ಸ್ವಾಭಿಮಾನದಿಂದ ಯಾಕೆ ಓಟ್ ಹಾಕ್ತಿಲ್ಲ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಾವು ಇನ್ನೊಬ್ಬರಿಗೆ ಆ, ಒಂದ್ ರೀತಿಯಲ್ಲಿ ಗುಲಾಮ್ಗಿರಿ ಅಂತಂದ್ರೂ ತಪ್ಪಾಗಲ್ಲ. ಕೆಲವೊಂದು ಲೀಡರ್ಗಳು ಮಾಡ್ತಾರಂಥದ್ದು. ಸಾಮಾನ್ಯ ಜನರು ಆರ್ಥಿಕವಾಗಿ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರೋದ್ರಿಂದ ಅಥವಾ ಬೇರೆ ಸವಲತ್ತುಗಳಿಗೆ ಅವ್ರ ಹತ್ರ ಡಿಪೆಂಡ್ ಆಗಿರೋದ್ರಿಂದ ಏನಾಗ್ತಾ ಇದೆ, ಅವರು ಈ ಸ್ವಾಭಿಮಾನದಿಂದ ಬಂದು ಪಕ್ಷದ ಆಚೆ ಒಬ್ಬ ಹಿಂದುಳಿದ ವರ್ಗಕ್ಕೆ ಸೇರಿದವರು ಇರ್ಬೋದು ಅಥವಾ ಅವ್ರದೇ ಒಂದು ವರ್ಗಕ್ಕೆ ಸೇರಿದವರು, ಪರಿಶಿಷ್ಟ ಜಾತಿ ಪಂಗಡ ಇರ್ಬೋದು, ಅವ್ರು ಯಾರಾದ್ರೂ ನಿಲ್ತೀನಿ ಅಂತಂದಾಗ, ಇವನ್ ಮೈನಾರಿಟೀಸ್ನಲ್ಲೂ ನಾನು ನೋಡಿದ್ದೀನಿ, ಕೆಲವೊಬ್ರು ನಾನು ಎಲೆಕ್ಷನ್ ನಿಲ್ತೀನಿ ಅಂತಂದಾಗ ಸಪೋರ್ಟ್ ಮಾಡ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಶ್ರೀಮಂತರಾಗಿರುವಂಥವ್ರು, ಅಧಿಕಾರವಂತರು, ಅವರಿಗೆ ಅಡಿ ಆಳುಗಳಾಗಿ ನಾವೆಲ್ಲ ಒಂದ್ ರೀತಿ ಜೀವನ ಮಾಡ್ತಾ ಇದ್ದೀವಿ. ಈಗ ಅದನ್ನ ಬದಲಾಯಿಸಬೇಕು ಅಂತ ಇದು ಬಹಳ ದೊಡ್ಡ ಕೆಲಸ, ದೊಡ್ಡ ಟಾಸ್ಕ್ ಅದು. ಬಟ್ ಎಲ್ಲೋ ಒಂದ್ ಕಡೆ ಚಿಕ್ಕದಾಗಿ ಶುರು ಮಾಡೋಣ ಅಂತಂದು ನಾನು ಬೀದರಿಂದ ಚಾಮರಾಜನಗರ ತನಕ ಎಷ್ಟು ಮ್ಯಾಕ್ಸಿಮಮ್ ಜಿಲ್ಲೆಗಳಾಗುತ್ತೆ ಅಲ್ಲೆಲ್ಲ ಹೋಗ್ತಾ ಇದ್ದೀನಿ.
ಬಾಗಲಕೋಟೆ ಹೋಗಿದ್ದೆ, ಕೊಪ್ಪಳ ಹೋಗಿದ್ದೆ, ಶಿವಮೊಗ್ಗಕ್ಕೂ ಬಂದು ಹೋಗಿದ್ದೆ, ಮೊನ್ನೆ ಬೆಂಗಳೂರು ಹೋಗಿದ್ದೀನಿ.
ಈಗಾಗಲೇ ಬೀದರ್, ಗುಲ್ಬರ್ಗ, ರಾಯಚೂರು.
ಈ ರೀತಿ ರಾಜ್ಯದ ತುಂಬಾ ಹಲವಾರು ಜಿಲ್ಲೆಗಳಲ್ಲಿ ಹೋಗಿ ಅಲ್ಲಿ ಮುಖಂಡರನ್ನ ಭೇಟಿಯಾಗಿ, ಅಲ್ಲಿ ಯೂತ್ ಭೇಟಿಯಾಗಿ ಈ ರೀತಿ ಒಂದು ಗಟ್ಟಿ ನಿರ್ಧಾರ ತಗೊಳ್ಳೋವಂಥ ವ್ಯಕ್ತಿತ್ವ ನಾವೆಲ್ಲ ಬೆಳೆಸ್ಕೋಬೇಕು. ಅದಕ್ಕೆ ಏನ್ ಬೇಕು ಅಂತಂದ್ರೆ ಒಳ್ಳೆ ಶಿಕ್ಷಣ ಬೇಕು. ಒಳ್ಳೆ ಶಿಕ್ಷಣ ಬೇಕು ಅನ್ನೋದಾದ್ರೆ ಶಿಕ್ಷಣದ ಮೇಲೆ ಪ್ರೀತಿ ಇರುವಂತವ್ರು ನಮಗೆ ಇವತ್ತು ಆಯ್ಕೆಯಾಗಿ ಬರಬೇಕು, ಪಾರ್ಲಿಮೆಂಟಿಗೆ ಇರ್ಬೋದು, ಎಂ ಎಲ್ ಎಗಳಾಗಿ ಬರಬೇಕು. ಸೊ ಈ ಸಮಗ್ರ ಬದಲಾವಣೆ, ಲಿಟ್ರಲಿ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತೀವಿ, ಪರಿವರ್ತನೆ ಆಗ್ಬೇಕು ಅಂತಂದ್ರೆ ಇವತ್ತು ಪ್ರಾಮಾಣಿಕವಾಗಿ ಯಾವುದೇ ಸ್ವಾರ್ಥ ಇಲ್ದಂಗೆ ಜನಗಳನ್ನ ಉಪಯೋಗಿಸ್ಕೊಂಡು ಈ ಯಾರ್ಯಾರ ಮೇಲೆ ಬಂದಿದ್ದಾರೆ, ಸೊ ಆ ರೀತಿ ಮತ್ತೆ ರಿಪೀಟ್ ಮಾಡ್ದಂಗೆ, ಜನಗಳನ್ನ ಉಪಯೋಗಿಸ್ಕೊಳ್ದಂಗೆ ಜನಗಳನ್ನ ಬೆಳೆಸೋ ಮನೋಭಾವ ಇಟ್ಕೊಂಡು ಇವತ್ತು ಸಾಕಷ್ಟು ಜನ ಬರಬೇಕು ಅಂತಂದು ಈ ಸ್ವಾಭಿಮಾನಿ ಬಳಗ ಮಾಡಿರೋದು. ಅದನ್ನ ಡಿಸ್ಟಿಕ್ ಲೆವೆಲ್ ಅಲ್ಲಿ ನಾವು ಈ ರೀತಿ ಒಂದು ನೂರು ಜನ ಗುರ್ತಿಡಿದು ಅದರಲ್ಲಿ ಒಂದು ಹತ್ತು ಜನಕ್ಕೆ ಇನ್ಚಾರ್ಜ್ ಮಾಡೋದು. ಅವರಿಗೆಲ್ಲ ಏನಂತಂದ್ರೆ ಒಂದು ಕಡೆ ದಾವಣಗೆರೆ ಕರೆಸ್ಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರಿಗೆ ಸ್ಟೇಜ್ ಮೇಲೆ ನಿಲ್ಲಿಸಿ, ನಿಮ್ಗೆ ಮಾತಾಡಕ್ ಬರ್ತದ, ನಿಮಗೆ ಒಂದು ಬೇಸಿಕ್ ಎಜುಕೇಶನ್ ಇದೆಯಾ, ನಿಮಗೆ ನಿಮಗೂ ಸ್ವಾಭಿಮಾನ ಇದೆಯಾ, ಅಥವಾ ನೀವು ಯಾರ ತನಕ ಕಾಂಪ್ರಮೈಸ್ ಆಗಿದ್ದೀರಾ, ಕಾಂಪ್ರಮೈಸ್ ಆಗದಿದ್ದಾಗ ನಿಮಗೆ ಯಾವುದೇ ಸ್ವಾರ್ಥ ಇಲ್ಲ. ಇಲ್ಲಿ ಸ್ವಾರ್ಥ ಅಂತಂದ್ರೆ ನಾನು ಬೇಗ ಲೀಡರ್ ಆಗ್ಬೇಕು, ನನ್ನ ಎಂ ಎಲ್ ಎ ಅಂತ ಹೇಳ್ಬೇಕು ಅನ್ನೋದಕ್ಕಿಂತ ಹಂತ ಹಂತವಾಗಿ ನೀನು ಹಳ್ಳಿ ಹತ್ರ ಕರ್ಕೊಂಡು ಜನಗಳ ಹತ್ರ ಬೆಳಿಬೇಕು, ಬಿಲ್ಡ್ your own leadership ಅಂತ. ಸೊ ಆ ತರ ವ್ಯಕ್ತಿಗಳನ್ನ ಗುರುತಿಸಿ ಒಂದು ಬಹಳ ದೊಡ್ಡ ಕೆಲಸಕ್ಕೆ ನಾನು ಕೈ ಹಾಕಿದ್ದೀನಿ. ಬಟ್ ನನಗೆ ಈಗ ಸಿಕ್ತಿರೋ ರೆಸ್ಪಾನ್ಸ್ ಬೇರೆ ಬೇರೆ ಕಡೆ, ಎಸ್ಪೆಷಲಿ ಯೂತ್, ನಮ್ದು ಎಜುಕೇಶನ್ ಫೀಲ್ಡ್ ಆಗಿರೋದ್ರಿಂದ ನಮ್ಮ ಹತ್ರ ಕೋಚಿಂಗ್ ತಗೊಂಡು ಸುಮಾರು ಜನ ಅಲ್ಲಿ ಹೋಗಿ ಅವರ ಜಿಲ್ಲೆನಲ್ಲಿ ಓದಿದ್ದಾರೆ, ಕಾನ್ಸ್ಟಿಟ್ಯೂಷನ್ ಓದಿದ್ದಾರೆ.
ಸಮಾಜಶಾಸ್ತ್ರ ಓದಿದ್ದಾರೆ, ರಾಜಕೀಯ ಶಾಸ್ತ್ರ ಓದಿರೋರು, ಅದು ದೊಡ್ಡ ಒಂದು ಬಳಗನೇ ಇದೆ ಅವ್ರದ್ದಾದಂತ. ಸೊ ಅವರಿಗೂ ಎಲ್ಲೋ ಒಂದ್ ಕಡೆ ಒಂದು ರೇ ಆಫ್ ಹೋಪ್ ಅಂತೀವಿ, ಒಂದು ಆಶಾಕಿರಣ ತರ ಇದು ಕಾಣಿಸ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅದನ್ನ ಒಂದು ಥರ್ಡ್ ಆಲ್ಟರ್ನೇಟಿವ್ ಆಗಿ ಫ್ಯೂಚರ್ ಅಲ್ಲಿ ಇವಾಗ ನನಗೆ ಎರಡೂ ಪಾರ್ಟಿಯಿಂದನೂ ಆಫರ್ ಬರ್ತಾ ಇದೆ ಒಂದು ರೀತಿಯಲ್ಲಿ. ಒಂದು ಪಾರ್ಟಿ ಅಂತೂ ತಲೆ ಮೇಲೆ ಕುತ್ಕೊಂಡಿದ್ದಾರೆ, ಬಂದು ಜಾಯಿನ್ ಆಗಿ ನಮಗೆ ಹಿಂದುಳಿದ ನಾಯಕರು ಬೇಕು, ಸೆಕೆಂಡ್ ಲೈನ್ ಆಫ್ ಲೀಡರ್ಸ್ ಬೇಕು ಅಂತ. ಸೊ ನಾನು ಹೇಳಿದ್ದೀನಿ, ಇಲ್ಲ ನಾವು ಇಂಡಿಪೆಂಡೆಂಟ್ ಆಗಿ ನಾವು ಹೋಗ್ಬೇಕಂತ ಡಿಸೈಡ್ ಮಾಡಿರುವಂಥದ್ದು ಸದ್ಯಕ್ಕೆ. ಯಾಕಂತಂದ್ರೆ ನಾವು ಈ ಸಂಘಟನೆ ಮಾಡಲಿಲ್ಲ ಅಂತಂದ್ರೆ ನಮ್ಮನ್ನು ಅವ್ರು ಏನ್ ಮಾಡ್ತಾರೆ, ಕಾಲ ತುಳಿದಾಕ್ಬಿಡ್ತಾರೆ ಅನ್ನೋದು ಅನೇಕ ನಿದರ್ಶನಗಳು ಹಿಂದೆ ಆ ಥರ ಹಲವಾರು ನಿದರ್ಶನಗಳಿದಾವೆ. ಹಿಂಗೆ ಯಾರೋ ಬೆಳೀತಾರೆ ಅಂತಂದ್ರೆ ಅದು ಒಂದು ಸ್ಟ್ರಾಟಜಿ, ಸೇರ್ಸ್ಕೊಂಡ್ಬಿಟ್ಟು ಅವ್ರಲ್ಲಿ ಮಿಕ್ಸ್ ಹಾಕೋದು, ಕುಯ್ಯೋದು, ಅದು ಒಂದು ರೀತಿ ಸ್ಟ್ರಾಟಜಿ ಇರ್ತದೆ. ಹಾಗಾಗಿ ಈ ಸಂಘಟನೆ ಮುಂದುವರ್ಸ್ಕೊಂಡು ಇದನ್ನ ರಾಜ್ಯ ತುಂಬಾ ಸ್ಪ್ರೆಡ್ ಮಾಡಿ ಗಟ್ಟಿ ಮಾಡಬೇಕು ಅನ್ನೋದು ಒಂದು ಆಸೆ. ಸೊ ಅದ್ರ ಮೂಲಕ ಈ ಮೊನ್ನೆ ನಮ್ಮ ಹರಿಹರದಲ್ಲಿ ಸಾರ್ಕ್ನಲ್ಲಿ ಒಬ್ರು ಅಧ್ಯಕ್ಷ ಆದ್ರು, ಇಂಡಿಪೆಂಡೆಂಟ್ ನಿಂತ್ಕೊಂಡು. ಆತ ನಮ್ಮ ಜೊತೆ ಓಡಾಡ್ದ, ಗೋಣೆಪ್ಪ ಅಂತ. ಅವನಿಗೆ ಮುಂಚೆ ಅದಿರ್ಲಿಲ್ಲ, ಈಗ ನಮ್ಮ ಜೊತೆ ಓಡಾಡಿ ಒಂದು ಧೈರ್ಯ ಬಂದು ಎಲೆಕ್ಷನ್ ನಿಂತ್ಕೊಂಡು ಗೆದ್ದಿದ್ದಾರೆ. ಅದೇ ತರ ತನಿಗೆರೆ ಅಂತ ಚನ್ನಗಿರಿನಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ, ನಾನು ನಿಮ್ಮ ಸ್ವಾಭಿಮಾನಿ ಬಳಗದಲ್ಲಿ ನಾನು ಇವಾಗ ಉಪಾಧ್ಯಕ್ಷ ಆಗಿದ್ದೀನಿ ಅಂತ. ಒಂದು ಸಣ್ಣ ಬಿಗಿನಿಂಗ್ ಪಂಚಾಯತ್ ಲೆವೆಲ್ ಶುರು ಆಗಿದೆ. ನಾಳೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆದಾಗ ಕೆಲವೊಬ್ರು ಟ್ರೈ ಮಾಡ್ತಾರೆ, ಅದಕ್ಕೂ ಟ್ರೈ ಮಾಡ್ತಾರೆ. ಸೊ ಅಂದ್ರೆ ಅವ್ರ ಓನ್ ಕೆಪಾಸಿಟಿ ಮೇಲೆ, ಅವ್ರು ಯಾರ ಮೇಲೆ ಡಿಪೆಂಡ್ ಆಗ್ತಿಲ್ಲ. ಇವಾಗ ಓ ನಾನು ಬಂದು ಅವ್ರಿಗೆ ಪ್ರಚಾರ ಮಾಡಬೇಕು ಅಥವಾ ಇನ್ಯಾರೋ ಬಂದು ಸಪೋರ್ಟ್ ಮಾಡಬೇಕು. ಸೊ ಅಂಥವ್ರು ಜಾಸ್ತಿ ಸಂಖ್ಯೆಯಲ್ಲಿ ನಮಗೆ ಸಿಕ್ಕಾಗ ಏನಾಗುತ್ತೆ, ಈ ಎರಡು ಪಾರ್ಟಿಗಳು ಎದುರುಕೊಳ್ಳೋಕೆ ಶುರು ಮಾಡ್ತಾರೆ. ಅಂದ್ರೆ ಅವರವ್ರ ಕ್ಷೇತ್ರದಲ್ಲಿ ಮೂರನೇ ಶಕ್ತಿಗಳು ಉಗಮ ಆಗ್ಬೇಕು, ಅವರಿಗೆ ಸವಾಲು ಅಂಥದ್ದು, ಅವರಿಗೆ ಸ್ವಲ್ಪ ಎದುರಿಸೋ ಅಂಥದ್ದು. ಸೊ ಆ ಕೆಲಸ ಆದಾಗ ನನಗನ್ಸ್ದಂಗೆ ಇದನ್ನು ಸರ್ ಮಾತಾಡಿದ್ರು, ಈ ಅಭಿವೃದ್ಧಿ ಅನ್ನೋದು, ನಮ್ಮ ಹಕ್ಕುಗಳು ಅನ್ನೋದು, ಸೊ ಅವುಗಳ ಬಗ್ಗೆ ಡಿಸ್ಕಷನ್ ಜಾಸ್ತಿ ಆಗ್ತದೆ. ಅಂತ ವರ್ಗದವ್ರು ಜಾಸ್ತಿ ಸಂಖ್ಯೆಯಲ್ಲಿ ಹೋದಾಗ, ರಿಸರ್ವೇಶನ್ ಆಚೆನೂ ಎಲೆಕ್ಟ್ ಆಗಿ ಹೋದಾಗ ಸೊ ನಮಗೆಲ್ಲ ಫೆಸಿಲಿಟಿ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಮೊನ್ನೆನೂ ಶಿವಶಂಕರಪ್ಪನವರು ಈ ಸ್ವಾಭಿಮಾನಿ ಬಳಗ ನಾನು
ಡಿವೈಡ್ ಮಾಡ್ಬೋದು ಫಸ್ಟ್ ಡಿಗ್ರಿ ಕಾಲೇಜ್ ಅವರಿಗೆ ಬೇರೆ, ಪಿ ಯು ಮತ್ತು ಆ ಥರ ಅದೇ ಅಮೌಂಟ್ ಡಿವೈಡ್ ಮಾಡಿದರೆ ಇಲ್ಲೇ ಕ್ಯಾಲಿಬರ್ ಇದ್ದಾನೆ ಇಲ್ಲಿ ತಗೊಳ್ತಾನೆ, ಅಲ್ಲಿ ಕ್ಯಾಲಿಬರ್ ಇಕ್ವಲ್ ಯಾರು ಕಾಂಪೀಟ್ ಮಾಡ್ತಾನೆ ಅದ್ರೊಳಗೆ ಎಕ್ಸ್ಪರ್ಟ್ ಇರ್ತಾನೆ.
ಅಲ್ಲ, ಅದು ಮಾಡ್ಬೋದು, ಅದ್ರಲ್ಲೇನೇ ತೊಂದರೆ ಇಲ್ಲ. ಹ್ಮ್ ಕರೆಕ್ಟ್. ಕಾಲೇಜಲ್ಲಿ ಈಗ ಲೈವ್ ಕಾಲೇಜಲ್ಲಿ ಓದ್ತಿರೋರಿಗೆ ಒಂದು ನಮ್ಮ ಕ್ಯಾಟಗರಿ, ಕಾಲೇಜ್ ಪಾಸ್ ಔಟ್ ಆಗಿರೋರಿಗೆ ಒಂದು
ಹಾಂ, ಅವ್ರಿಗೆ ಆ ಥರ ಮಾಡಿದರೆ ಇವನಿಗೂ ಸನ್ಮಾನ ಸಿಕ್ಕಿ ಇವನಿಗೂ ಒಂದು ಸ್ವಲ್ಪ ಆಸೆ ಆಸಕ್ತಿ ಬರುತ್ತೆ.
ಕರೆಕ್ಟ್. ಮೇನ್ ಇಂಟೆನ್ಷನ್ ಏನಂದ್ರೆ ಯಾರು ಚೆನ್ನಾಗಿ ಬರೀತಾರೆ ಅನ್ನೋದಕ್ಕಿಂತ ಇದ್ರ ಬಗ್ಗೆ ಡಿಬೇಟ್ ಆಗಲಿ, ಎಲ್ಲ ಕಡೆ ಚರ್ಚೆ ಶುರು ಆಗಲಿ. ಹುಡುಗರಿಗೆ ಹದಿನಾರು ವರ್ಷದಿಂದ ಹದಿನೆಂಟು ವರ್ಷದಲ್ಲಿ ಇದ್ರ ಬಗ್ಗೆ ಯೋಚನೆ ಮಾಡಿ ನೆಕ್ಸ್ಟ್ ಎಲೆಕ್ಷನ್ ಓಟಿಗೆ ಬರೋಷ್ಟೊತ್ತಿಗೆ ಮತ್ತೆ ಆ ಎಮ್ಮ ಎಂ ಪಿ ಟಿಕೆಟ್ ತಗೊಂಬಂದ್ರೆ, ಇನ್ಯಾರೋ ಅವ್ರ ಮೊಮ್ಮಕ್ಕಳು ಬಂದ್ರೆ ತಲೆ ಒಳಗೆ ಬಂದಿರ್ಬೇಕು, ಒಂದು ಆಲೋಚನೆ ಬಂದಿರ್ಬೇಕು.
ಈಗ ಅವನೊಬ್ಬ ಪ್ರೈಸ್ ಹೊಡೆದ ಅಂದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಅವ್ನ ಮೈಂಡಲ್ಲಿ ಲಾಂಗ್ ಲೈಫ್ ಲಾಂಗ್ ಇರುತ್ತೆ ಅದು.
ಹೌದು.
ಏ ನನಗೆ ಅದೆಲ್ಲ ಪ್ರೈಸ್ ಬಂತಪ್ಪ ಅಂತ.
ಪ್ಲಸ್ ಐನೂರು ಜನಕ್ಕೆ ಸಮಾಧಾನಕರ ಬಹುಮಾನ ಅಂತಲೂ ಕೊಡ್ತೀವಿ, ಪುಸ್ತಕನೋ ಏನೋ ಕೊಡೋದು.
ಮೂರು ಕೆಟಗರಿ ಮಾಡಿದ್ರೆ ಒಳ್ಳೇದು. ಮಹೇಶ್ ಹೇಳ್ದಂಗೆ ಪಿ ಯು ಸಿ ಒಂದು, ಪಿ ಯು ಸಿ ಆದ್ಮೇಲೆ ಡಿಗ್ರಿ ಒಂದು, ಡಿಗ್ರಿ ಆದ್ಮೇಲೆ ಮತ್ತೊಂದು ಏಜ್ ಮಾಡ್ಬೋದು.
ಏ ಇಲ್ಲ ಇಲ್ಲ, ಡಿಗ್ರಿ ಪಿ ಜಿ ಎಲ್ಲ ಒಂದೇ ಮಾಡ್ಬೋದು,
ಹೈಸ್ಕೂಲ್ ಒಂದು.
ಹೈಸ್ಕೂಲ್ ಒಂದು, ಪಿ ಯು ಒಂದು ಮಾಡ್ಬೋದು. P U strength ಜಾಸ್ತಿ ಇದೆ.
High school P U high school P U ಒಂದು ತರನು ಡಿಗ್ರಿ ಟು ಎಬೋ.
ಇಲ್ಲ, High school.
Regarding coaching ದಾವಣಗೆರೆಯಲ್ಲೇ ಮಾಡಿದ್ದೀವಿ. ಅದು ಒಂದು ನೂರು ಜನ ಅಡ್ಮಿಷನ್ ಆಗಿದ್ದಾರೆ ನಮಗೆ. ಅದು ವೆರಿ ಗುಡ್ ನಂಬರ್. ಇನ್ನು ಎರಡು ತಿಂಗಳು ಆಗಿಲ್ಲ ಇನ್ನು. ಸೊ ಶಿವಮೊಗ್ಗಕ್ಕೆ ಹತ್ರ ಇರೋದ್ರಿಂದ ಪಕ್ಕದಲ್ಲಿ ನಮ್ಮವ್ರಿಗೆ ಹಾಸ್ಟೆಲ್ ಮಾಡಿಸಿದ್ವಿ, ಹುಡುಗರಿಗೂ ಹುಡುಗಿರಿಗೂ ಇಬ್ಬರಿಗೂ ಹಾಸ್ಟೆಲ್ ಮಾಡಿಸಿದ್ವಿ. ಹಂಗಾಗಿ ಅಲ್ಲಿ ಈಗ ಸದ್ಯಕ್ಕೆ ಕೆ ಎ ಎಸ್ಗೆ ಅಡ್ಮಿಷನ್ ಆಗಿರಲ್ಲ. I A S ಒಂದು ಹದಿನೈದು ಜನ ಬಂದಿದ್ದಾರೆ. ಇಡೀ ಜಿಲ್ಲೆ ಹುಡುಕಾಡಿದ್ರು ನಿಮಗೆ ಒಂದು ನಲವತ್ತೈದು ಜನ ಸಿಗಲ್ಲ ಯು ಪಿ ಎಸ್ ಸಿಗೆ. ಅವರು ಡೆಲ್ಲಿ, ಬೆಂಗಳೂರು ಅಂತ ಪ್ರಿಫರ್ ಮಾಡ್ತಾರೆ. ಸೊ ಇಲ್ಲಿ ಮಾಡ್ಬೋದು, ಬಟ್ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ಅದು ಯಾಕಂದ್ರೆ ಬಿಗ್ ಡಿಸಿಷನ್ ಅದು, ಒಂದು ಫ್ಯಾಕಲ್ಟೀಸ್ ಕರ್ಕೊಂಡ್ಬರೋದು ಮಾಡೋದು. ಸದ್ಯಕ್ಕೆ I think Davanagere ಅದನ್ನ ಆಲ್ಟರ್ನೇಟಿವ್ ನೋಡ್ಬೋದು. ಕಮಿಂಗ್ ಟು ಕಾನ್ಸ್ಟಿಟ್ಯೂಯೆನ್ಸಿ, ನಮ್ಮ ಪರಮೇಶ್ವರಪ್ಪ ಸರ್ ಗೈಡ್ ಮಾಡ್ಬೇಕು ನಮಗೆ ಹಿಂಗೆ ಅಂತ. ನನ್ನ ಮೈಂಡಲ್ಲಿ ಹೊನ್ನಾಳಿ, ಹರಿಹರ, ಹರಪನಹಳ್ಳಿ ಇವು ಮೂರು.
ಅದು ಆ ಆ ವಿಷಯ ಕೊಡ್ತಾನೆ.
ಹ್ಮ್
ಶ್ಯಾಮು ಶಿಷ್ಯಂಕರಪ್ಪ ಇದಾರಲ್ಲ, ನಮ್ಮ ಅತ್ತೆ ಅಪ್ಪ ಅವರು ಉದ್ಧಾರ ಮಾಡಿದ್ರು. ಅಂದ್ರೆ ದಲ್ಲಾಳಿ ಅಂಗಡಿ ಇಟ್ಕೊಂಡಂತ ದಾವಣಗೆರೆ ಜವಾಹರ್ಲಾಲ್ ಅಂಗಡಿ ಅಂತಂದ್ರು. ನೀವು ಕೇಳ್ರಿ, ಅಳು ಬರಲ್ಲ. ಬೀಡಿ ಸೇರ್ಕಂತ ಅವ್ರ ಅಂಗಡಿ ಮುಂದೆ ಆಟಾಡ್ಕೊಂತ ಇರ್ತಾರೆ. ಕಿರಾಣಿ ಅಂಗಡಿ ಹಾಕಿಕೊಟ್ಟು ಅವ್ರಿಗೆ ಐದು ತಾಲೂಕಿನ ಜನ ಬರ್ತಾರೆ ದಲ್ಲಾಳಿ ಅಂಗಡಿಗೆ. ಐದು ತಾಲೂಕಿನ ಜನಾಂಗದವರಿಗೆ ನಮ್ಮ ಹುಡುಗರಿಗೆ ಒಂದು ಅಂಗಡಿ ಹಾಕಿಕೊಟ್ಟು ಒಂದು ಕಿರಾಣಿ ಅಂಗಡಿನ ಇಲ್ಲಿ ಸ್ವಾಮ ತಗೊಂಡು ಹೋಗ್ರಿ ಅಂತ ಹಚ್ಕೊಂಡು ಹೋದ್ರು.
ಹ್ಮ್
ಮೇಲಿಂದ ನಾವು ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಏನಂದ್ರೆ ನಮ್ಮ ನಿಮ್ ಜನಾಂಗದವರಲ್ಲ, ಚಮಚಗಿರಿ ಅದರಲ್ಲ, ಅವ್ರು ಫಸ್ಟ್ ಬಿಡೋದು, ಅವ್ರ ಸ್ವಾಭಿಮಾನ ಇಲ್ಲ.
ಹೌದು.
ಬಟ್ ಈಗ ನಮ್ಮ ಮೂರು ತಾಲೂಕಿನ ಇತಿಹಾಸ ಹೇಳ್ಬಿಡ್ತೇನೆ. ಒಂದು ಹೊನ್ನಾಳಿ ತಾಲೂಕಿಗೆ ಮಂಜಪ್ಪ ಸೀಟ್ ಕೊಡ್ತಾರೆ, ಕೊಟ್ಟು ಶಾಂತನಗೌಡನ ಮಗನ ಇಂಡಿಪೆಂಡೆಂಟ್ ನಿಲ್ಲಿಸ್ತಾರೆ ಅವರು. ಹೊನ್ನಾಳಿಗೆ ಅಲ್ಲ, ಹರಿಹರಕ್ಕೆ ಎಂತದು ಸ್ವಾಮಿ ಇದಾರಲ್ಲ ಅವನು ರಾಜೇಶ್ ನಿಖಿಲ್ ಇವನು ಯೂತ್ ಅಧ್ಯಕ್ಷನ್ ಮಾಡಿದಾರಲ್ಲ ಬಂಡಾಯ, ಅವನ್ ಸೀಟು ಯಾವಾಗ ಐದು ತಿಂಗಳು ಬಿಟ್ಟು ಅವ್ರು ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ವಾಗೇಶ್. ಹ್ಮ್ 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 ಹ್ಮ್
ಎಲ್ಲಿ ಇನ್ನೊಂದು ನಾಲ್ಕೈದು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡ್ಬಿಡ್ತಾರೆ ಅವರು ಟೂರ್ ಮಾಡೋದು. ನೀವು ಈಗ ನುಗ್ಗಿದ್ರೆ ಎರಡು ತಾಲೂಕು, ಮೂರು ತಾಲೂಕು ನಿಮ್ಗೆ ಅವಕಾಶ ಇದೆ. ಹರಪನಹಳ್ಳಿ ಒಂದು, ಹೊನ್ನಾಳಿ ಒಂದು, ಹರಿಹರ ಒಂದು, ಮೂರು ಆಯ್ಕೆ ಮಾಡಬೇಕು.
ಹ್ಮ್
ಯಾಕಂದ್ರೆ ನೆಕ್ಸ್ಟ್ ಸಿದ್ದರಾಮಯ್ಯನ ಆಟ ನಡೆಯಲ್ಲ, ನೆಕ್ಸ್ಟ್ ಅವ್ರದೇ ದರ್ಬಾರ್.
ಹ್ಮ್
ಅಲ್ಲಿ ಯಾರು ನಿಮ್ ಜನಾಂಗದ ಇಡೀ ಸ್ಟೇಟ್ ಲೀಡರ್ ಯಾರು ಇಲ್ಲ, ಯಾರು ಯಾರನ್ನು ಕೇಳಲ್ಲ.
ಹ್ಮ್
ಈ ತರ ಇದ್ದಾಗ ಶ್ಯಾಮದ ಫೈನಲ್ ಮಲ್ಲಿಕಾರ್ಜುನ.
ಹ್ಮ್
ಈ ಮೂರು ತಿಂಗಳಲ್ಲಿ ನೀವೇನ್ ಮಾಡ್ ನಿಮ್ ಫಸ್ಟ್ ಎಲೆಕ್ಷನ್ ನಿಲ್ತೀರಾ ಇಲ್ಲ ಅದು ನಿಲ್ತೀರಾ?
ನಿಲ್ತೀನಿ, ಎಮ್ ಎಲ್ ಎ ಗ್ಯಾರಂಟಿ ನಿಲ್ತೀನಿ.
ಈಗಲಿಂದಲೇ ನೀವು ಪ್ರಾರಂಭ ಮಾಡಬೇಕು. ಮೂರು ತಾಲೂಕಿಗೆ ಯಾವ್ದೋ ಒಂದು ಆಯ್ಕೆ ಮಾಡ್ಕೋಬೇಕು. ಮೂರರಲ್ಲಿ ಎರಡು ಬಿಡಿ, ಎರಡರಲ್ಲಿ ಈಗೇನೇ ಪರಿಸ್ಥಿತಿ ಐತೋ ಅದೇ ಪರಿಸ್ಥಿತಿ ಮುಂದುವರಿತೈತೆ ನೆಕ್ಸ್ಟ್.
ಹ್ಮ್
ಇಲ್ಲಿ ಮಂಜುನಾಥ್ ಮಂಜಪ್ಪ ಕೊಟ್ಟು ಅಲ್ಲಿ ಬೇರೆ ಬೇಡ, ಕುರುಬರ ಸೋಲ್ಸ್ತಾರ ಅವನು, ಬೇರೆ ಬೇಡ. ಅದಕ್ಕೆ ಏನೋ ಶಾಂತನಗೌಡರು ಮಾಡಿದ್ರೆ ಇಂಡಿಪೆಂಡೆಂಟ್ ನಿಲ್ಲಿಸ್ತಾರೆ. ಇದು ಗುಡ್.
ನಂಗೆ ಇನ್ನೊಂದು ಒಪಿನಿಯನ್ ಬೇಕಿತ್ತು, ಅಂದ್ರೆ ಬ್ಯಾಂಕ್
ಈ ಶಿವಮೊಗ್ಗ ಜಿಲ್ಲಾ ಈ ಏನು ನೌಕರರ ಸಂಘ ಇದೆಯಲ್ಲ, ಸರ್ಕಾರಿ ನೌಕರರ ಸಂಘ, ಅದರಲ್ಲಿ ಅಹಿಂದದವರು ಅರವತ್ತೈದು ಪರ್ಸೆಂಟ್ ಜನ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ. ಎನ್ ಎಂ ಎಸ್ ಅಲ್ಲೂ ಕೂಡ ಆಗಿದೆ ತುಂಬಾ ಜನ.
ಅದು ಒಂದು ಆಶಾದಾಯಕ ಬೆಳವಣಿಗೆ.
ಅಲ್ಲೂ ಆಯ್ಕೆ ಆಗಿದ್ದಾರೆ.
ಮತ್ತೆ ಮೊನ್ನೆ ನಡೆದಂತ ಬೈ ಎಲೆಕ್ಷನ್ ನೋಡಿದ್ರು ಅಹಿಂದ ಎಲ್ಲೋ ಒಂದ್ ಕಡೆ ಒಂದು ಸ್ಟೆಪ್ ಗಟ್ಟಿ ಆಗ್ತಾ ಇದೆ ಅಂತಾನೂ ನಮ್ಗೆ ಮನವರಿಕೆ ಆಗಿದೆ.
ಹೌದು.
ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಮತ್ತೆ ಕಾರ್ಯಾಚರಣೆ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ತುಂಬಾ ಶ್ಲಾಘನೆ ಮಾಡ್ತೀವಿ. ನಮ್ಮಿಂದ ಯಾವ ರೀತಿಯ ನಿಮಗೆ ಸಹಾಯ ಬೇಕೋ ನಾವು ಪೂರಕವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಒಂದು. ಎರಡನೇದಾಗಿ ನನ್ಗನ್ಸುತ್ತೆ, ನೀವು ಈಗಲಿಂದಲೇ ಯಾವ್ದಾದ್ರು ಒಂದು ಕಾನ್ಸ್ಟಿಟ್ಯೂಯೆನ್ಸಿನ ಹಿಡ್ಕೊಂಡು ಅಲ್ಲಿ ಭದ್ರವಾಗಿ ಕೆಲಸವನ್ನ ಹೆಚ್ಚೆಚ್ಚು ಮಾಡ್ತಾ ಹೋಗ್ಬೇಕು.
ಈಗ ಅದ ಅದೇ ವಿಷಯಕ್ಕೆ ನಾನು ಬರ್ತೇನೆ.
ಹಾ ಹಾ
ಯಾಕಂದ್ರೆ
ಹೇಳ್ಬಿಡ್ತೀನಿ ನಾನು. ಎರಡನೇದು. ಮೂರನೇದು, ಈಗ ಶಿವಮೊಗ್ಗದಲ್ಲಿ ಅವ್ರು ಏನಾದ್ರು ಅಕಸ್ಮಾತ್ ಇಲ್ಲೇನಾದ್ರೂ ಒಂದು ಕೋಚಿಂಗ್ ಸೆಂಟರ್ ಮಾಡಬೇಕು ಅಂತ ಇದೆಯಾ? ಕೋಚಿಂಗ್ ಸೆಂಟರ್ ಅಂತಂದ್ರೆ ನಾನು ಈಗ ಮೊನ್ನೆ ಯೋಚನೆ ಮಾಡಿದಾಗ I A S ಗಿಂತ ಈಗ ನಮ್ಮಲ್ಲಿ S D C, F D C, P S I ಮತ್ತೆ ಈ ತರದೆಲ್ಲ ಬ್ಯಾಂಕು, ಕೆ ಎಸ್ ಎಕ್ಸಾಮ್ ಇವೆಲ್ಲ ಇರ್ತಾವಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಒಂದು ಕೋಚಿಂಗ್ ಸೆಂಟರ್ ಮಾಡ್ತಕ್ಕಂಥ ಆಲೋಚನೆ ನಿಮ್ಮಲ್ಲಿ ಇದೆಯಾ ಅನ್ನೋದು ನನ್ನ ಒಟ್ಟು ಈ ಮೂರು ಪ್ರಶ್ನೆಗಳಿಗೆ ತಮ್ಮಿಂದ ನಾನು ಉತ್ತರವನ್ನ ನಿರೀಕ್ಷೆ ಮಾಡ್ತೀನಿ.
ರಿಕ್ವೈರ್ಮೆಂಟ್ ಇದೆ ಕರ್ನಾಟಕದಲ್ಲಿ. ಇಬ್ಬರು ಕರಪ್ಟ್ ಆಗಿರೋದ್ರಿಂದ, ಇಬ್ರು ಈಗ ಫ್ಯಾಮಿಲಿ ಪಾಲಿಟಿಕ್ಸ್ ಹೋಗಿರೋದ್ರಿಂದ ಈ ಒಂದು ಮೂರನೇ ಫೋರ್ಸ್ ಇದು ಜೆ ಡಿ ಎಸ್ ಕಾಂಪ್ರಮೈಸ್ ಆಗಿರೋದ್ರಿಂದ ಸೊ ಈಗ ಥರ್ಡ್ ಫೋರ್ಸ್ ರಿಕ್ವೈರ್ಮೆಂಟ್, ಯಾಕಂದ್ರೆ ಸದರನ್ ಸ್ಟೇಟ್ಸ್ ಅಲ್ಲಿ ಅದಿದೆ ಟ್ರೆಂಡ್.
ಹೋಗುತ್ತೆ ಕೊಲಾಪ್ಸ್ ಆಗುತ್ತೆ.
ಅಲ್ಲ, ನೀವು ಅದನ್ನ ಮಾಡೋದೇ ಕರೆಕ್ಟ್ ಅಂತ ನನ್ನ ನನ್ನ ಥಿಯರಿನೂ ಕೂಡ.
ಬಟ್ ಅದಕ್ಕೆ ಭಾರಿ ಜನ ಬೆಂಬಲ ಬೇಕು, ಸಂಘಟನೆ.
ಅಲ್ಲಲ್ಲ, ಅದು ನೀವು ಈಗ ಜೆ ಡಿ ಎಸ್ ಕೂಡ ಅಲ್ಲಿಂದಾನೇ ಅಲ್ಲ ಪ್ರಾರಂಭ ಆಗಿದ್ದು.
ಹ್ಮ್
ನಾವೀಗ ಸಿದ್ದರಾಮಯ್ಯನವ್ರ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾದಲ್ಲಿಂದಾನು ನಾವು ನೋಡ್ಕೊಂತ ಬಂದವು ರಾಜಕಾರಣದಲ್ಲಿ.
ಹ್ಮ್
ಒಳಗೆ ಆ ಚಿನ್ನಪ್ಪ ಅಂತ ಇದ್ದ, ಹೊರಗಡೆ ಇದ್ದವ್ರನ್ನೆಲ್ಲ ಏ ಸಾಹೇಬರು ಮಾತಾಡ್ಸೋ, ಅಲ್ಲಿಂದ ಒಂದೇ ಇದರಿಂದ ಅವರು ಪ್ರಾರಂಭ ಮಾಡಿದ್ರು. ಇವತ್ತು ಅನುಭವದ ಮೇಲೆ ಅಲ್ಲಿಗೆ ಎಜುಕೇಶನ್ ಇತ್ತು, ಅಲ್ಲಿಗೆ ಬಂದ್ರು. ನಿಮಗೂ ಎಜುಕೇಶನ್ ಇದೆ, ನೀವು ಪ್ರಾರಂಭ ಮಾಡ್ರಿ, ನಿಮ್ ಹಿಂದೆ ಬರ್ತಾರೆ. ಆಯ್ಕೆಗಳಿಲ್ಲ ಜನರಿಗೆ.
ಈಗ ಹೋಬಳಿ ಮಟ್ಟದಲ್ಲಿ ಒಂದೊಂದು ಗ್ರೂಪ್ ನ ಮಾಡಿ ಸರ್ ನೀವು.
ಮೂರನೇ ಫೋರ್ಸ ಮೂರನೇ ಫೋರ್ಸ ಕರೆಕ್ಟ್.
ಹೋಬಳಿ ಮಟ್ಟದಲ್ಲಿ ಗ್ರೂಪ್ ಮಾಡಿದ್ರೆ ಕನಿಷ್ಠ ಒಂದು ಇಪ್ಪತ್ತು ಜನ ಇರ್ತಾರೆ ಅಂತ ಇಟ್ಕೊಳ್ತಾ ಇಟ್ಕೊಳ್ಳೋಣ. ಇಪ್ಪತ್ತು ಜನಕ್ಕೆ ಟ್ರೈನಿಂಗ್ ಕೊಡೋಣ ನಾವು ಬೇಕಾದ್ರೆ. ಯಾಕಂದ್ರೆ ಇದೇ ತರದ್ದು ಟ್ರೈನಿಂಗ್ ಅನ್ನ ಸತೀಶ್ ಜಾರ್ಜ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಈಗ ಎಲ್ಲಾ ಕ್ಷೇತ್ರಗಳಲ್ಲೂ ಅಹಿಂದ ವೋಟ್ಸ್ ಇಂಪಾರ್ಟೆಂಟ್ ಆಗೋದ್ರಿಂದ ಅಲ್ಲಿ ಒಬ್ಬ ಮೇಜರ್ ಕಮ್ಯುನಿಟಿನೇ ಬರ್ತಾನೆ, ನಮಗೆ ಟಿಕೆಟ್ ಕೊಡಿ ಸರ್, ನಾವು ನಾವು ಅಲ್ಲಿ ಇವೆಲ್ಲ ಪ್ಲಸ್ ಆಗ್ತವೆ ಅನ್ನೋದಾದ. ಆ ತರದಲ್ಲಿ ಪ್ರಾರಂಭ ಆದ್ರೆ ಹತ್ತು ಬರ್ಲಿ, ಫಸ್ಟಿನ ಸರಿ ಇಪ್ಪತ್ತು ಬರ್ಲಿ, ಶುರುವಾಗುತ್ತೆ. ಐದು ಥರ್ಡ್ ಫೋರ್ಸೇ ಕರೆಕ್ಟ್ ಆಗುತ್ತೆ ನಿಮಗೆ. ಈ ಇದು ಇಲ್ಲಿ ದಾವಣಗೆರೆ ರಾಜಕಾರಣದಾಗ, ಲೋಕಲ್ ರಾಜಕಾರಣದಾಗ ಈ ತರ ಆಗ್ಬೋದು ಅನ್ನೋ ಚಿಂತನೆ ಇರೋದ್ರಿಂದ ನೀವು ಥರ್ಡ್ ಫೋರ್ಸೇ ಪ್ರಾರಂಭ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಡೆಫಿನೆಟ್ಲಿ. ಅಲ್ಲೆಲ್ಲ ಬೇಜಾರಾದರೂ ಕೂಡ ಬರ್ತಾರೆ, ಯೂತ್ಸ್ ಬೆಳೆಸುತ್ತೆ.
ಆಮೇಲೆ ನೋಡಿ, ಇವಾಗ ಸತೀಶ್ ಜಾರಕಿಹೊಳಿ ಅವರು ಮಾನವ ಬಂಧುತ್ವ ವೇದಿಕೆ ಮುಖಾಂತರ ವರ್ಕ್ ಮಾಡ್ತಾ ಇದಾರಲ್ಲ, ಸಾಕಷ್ಟು ಪ್ರಭಾವ ಬೀರ್ತಾ ಇದೆ, ಒಂದು ರಿಸಲ್ಟು ಕೊಡ್ತಾ ಇದ್ದಾರೆ.
ಒಂದು ರಿಸಲ್ಟ್ ಕೊಟ್ಟಿದ್ದಾರೆ.
ನಾವು ಆ ಥರದ್ದೊಂದು ಲಾಂಚ್ ಮಾಡೋಣ. ನಿಮ್ಮ ಯಾವುದು ಕಾನ್ಸ್ಟಿಟ್ಯೂಯೆನ್ಸಿ ಆಯ್ಕೆ ಮಾಡ್ಕೊಳ್ತೀರೋ, ಫಾರ್ ಎಕ್ಸಾಂಪಲ್ ಹೊನ್ನಾಳಿ ಅಂತಂದ್ರೆ ಹೊನ್ನಾಳಿನಲ್ಲಿ ಕಾನ್ಸಂಟ್ರೇಟ್ ಮಾಡೋಣ. ನಮಗೂ ಶಿವಮೊಗ್ಗದಿಂದ ಬರ್ಲಿಕ್ಕೆ ಹತ್ರ ಆಗುತ್ತೆ, ನೀವು ಬೇಕಾದ್ರೆ ಆ ಕಡೆಯಿಂದ ಬರ್ಬೋದು. ಒಂದು ಒಂದು ಫೋರ್ಸ್ ಅನ್ನ ಒಂದು ಎರಡು ವರ್ಷದೊಳಗೆ ಕ್ರಿಯೇಟ್ ಮಾಡೋಣ,
ಸುತ್ತಲೂ ಸುತ್ತಲೂ ಒಂದು ಇದನ್ನ ಬಾರ್ಡರ್ನ ಕ್ರಿಯೇಟ್ ಮಾಡಿ.
ಕೋಟೆ ತರ ನಾವು ಮಾಡೋಣ.
ಸರ್, ಈಗ ಅಲ್ಲಿ ಲೀಡರ್ಗಳೇ ಇಲ್ಲ ಹೊನ್ನಾಳೆಗೆ, ಜನಗಳೇ ಡಿಲೆಮಾದಾಗಿರ್ತಾರೆ. ನೀವು ಅಂತ ಹೋಗಿ ಒಂದಿಷ್ಟು ಆಸೆ ಹುಟ್ಟಿಸಿದ್ರೆ ಖಂಡಿತ ಹೋಗ್ತಾರೆ ಜನ, ಯಾಕೆ ಒಪ್ಪಲ್ಲ?
ಆಮೇಲೆ ಇನ್ನೊಂದೇನು ಅಂದ್ರೆ ಸರ್, ಈಗ ಎರಡಲ್ಲ ಎಂಟು ಪಕ್ಷ ಕಟ್ಟಿದ್ರು ನಾವು ಅದಕ್ಕೆ ವಾಲ್ಯಬಾರ್ದು. ಯಾಕೆಂದ್ರೆ ಇರ್ತಾ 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 ಲಾಸ್ಟ್ ಮೂಮೆಂಟ್ ಅಲ್ಲಿ ಕಟ್ ಮಾಡ್ತಾರೆ. ಈಗ ಎಕ್ಸಾಂಪಲ್ ನೋಡಿದ್ರೆ ಪಕ್ಷದಿಂದ ಗೆಲ್ತೀನಿ ಅನ್ನೋ ಅಭಿಪ್ರಾಯನೇ ಹೊರಟೋಗ್ಬಿಡು, ನಿಮ್ಮಿಂದನೇ ಆಗ್ಲಿ ಬೇಕಾದ್ರೆ ಪಕ್ಷದಿಂದ ಟಿಕೆಟ್ ಕೊಟ್ಕೊಂಡ್ರೆ ಗೆಲ್ತೀನಿ ಅನ್ನೋ ಈ ಭ್ರಮೆ ಇದೆಯಲ್ಲ, ಆ ಭ್ರಮೆನೇ ಹೋಗ್ಬಿಡ್ಬೇಕು. ಇಂಡಿಪೆಂಡೆಂಟ್ ಸಾಮರ್ಥ್ಯ ಇರೋ ವ್ಯಕ್ತಿ ಯಾರು ಬೇಕಾದ್ರೂ ನಿಂತ್ಕೊಂಡು ಗೆಲ್ಬೋದು ಅನ್ನೋದು ನಿಮ್ಮಿಂದನೇ ಶುರು ಆಗ್ಲಿ. ಬೇಕಾದ್ರೆ ಎಷ್ಟೋ ಜನ ಬೇಕಾದ್ರೆ ಸೇರಿಯಾರೆ ಆಗ್ಯಾರೆ ಸರಿನಾ?
ಈಗ ಜಿಲ್ಲಾ ಪಂಚಾಯತ್ ಅವೆಲ್ಲ ಬರ್ತವೆ. ಈಗ ಅವರು K B K I G D ಸಿದ್ದರಾಮಯ್ಯನವರು ಅನೌನ್ಸ್ ಮಾಡಿದ್ರಲ್ಲ, ಫಂಡ್ ಇಲ್ಲದ ಕಟ್ಟಕ್ ಆಗ್ಲಿಲ್ಲ ಅವರಿಗೆ. ಗುಲ್ಬರ್ಗಾದಾಗ ಇವರಿಂದ ಟಿಕೆಟ್ ಇದು ತಗೊಂಡು ಹೋದವ್ರು ಬಿ ಫಾರ್ಮ್ ಅಲ್ಲಿ ಗೆದ್ಬಿಟ್ರು, ಒಂದು ಜಿಲ್ಲಾ ಪಂಚಾಯತೆ ಬಂದ್ಬಿಟ್ರು.
ಹ್ಮ್
ನೀವು ಬೇಸ್ ವರ್ಕ್ ಮಾಡೋದ್ರಿಂದಾನೆ ಅಲ್ಲಿಂದಾನೆ ಪ್ರಾರಂಭ ಆಗುತ್ತೆ.
ಈಗ ಇವರು ಸಿ ಎಂ ಇಬ್ರಾಹಿಂ ಅವರೆಲ್ಲ ಒಂದು ಥರ್ಡ್ ಫೋರ್ಸ್ ಕ್ರಿಯೇಟ್ ಮಾಡಬೇಕು ಅಂತಾನು ಓಡಾಡ್ತಾ ಇದ್ದಾರೆ. ನೋಡುವ, ಅದು ಇವರು ಒಂದು ಎರಡು ವರ್ಷ ಇಂಡಿಪೆಂಡೆಂಟ್ ವರ್ಕ್ ಮಾಡಿದ್ರೆ ನಂತರದಲ್ಲಿ ಬದಲಾವಣೆ ನೋಡಿಕೊಂಡು ಡಿಸಿಷನ್ ತಗೊಳ್ಲಿಕ್ಕೆ ಬರುತ್ತೆ ಅಂತ.
ಹಾ,
ಅಲ್ಲಿವರೆಗೂ ಜನಗಳನ್ನ ಮಾಸನ್ ತಯಾರು ಮಾಡ್ತಾ ಹೋಗೋಣ.
ಅಹಿಂದ ವರ್ಗ
ಯಾವುದೇ ಕಾರಣಕ್ಕೂ.
ಅಹಿಂದ ವರ್ಗ, ಬಟ್ ಅದರಲ್ಲಿ ಬಡವರು ಯಾರೋ ಬಂದು ಸೇರ್ತೀನಿ, ಬೇರೆಯವರು ಬರ್ತೀನಿ ಅಂತಂದ್ರೆ ಇಲ್ಲ ಅಂತ ಅನ್ನಕ್ಕಾಗಲ್ಲ.
ಅಹಿಂದರು ಸಾಮಾನ್ಯವಾಗಿ ಕ್ಯಾಟಗರಿ ವೈಸ್ಗೆ ಮಾನ್ಯತೆ ಕೊಡೋದಿಲ್ಲ, ಗೊತ್ತಾಯ್ತಾ?
ಹ್ಮ್
ಇಂಟರ್ನ ಯಾರು ನಿಮ್ಮಂಗೆ ಪ್ರೆಷರ್ ಬಂತು ಅಂದ್ರೆ ಟರ್ನ್ ಆಗ್ಬಿಡ್ತಾರೋ, ಈ ಪಕ್ಷ ಬಿಟ್ಟು ಹೋಗೋದು ಜಾಸ್ತಿ ಆಗ್ಬಿಡ್ತಾರೋ ಅಲ್ವಾ?
ಅಂದ್ರೆ ಓಕೆ ಹ್ಮ್
ಅಟ್ಲೀಸ್ಟ್ ಕ್ಯಾಟಗರಿಗೆ ಮೀಸಲಾಗಿರ್ತಕ್ಕಂಥ ಒಂದು ಕಮಿಟಿ ಆದ್ರೆ ಅವ್ರು ಸ್ಟಿಕನ್ ಆಗಿರ್ತಾರೆ.
ಹ್ಮ್ ಹ್ಮ್
ನೋಡಿ, ಯೋಚನೆ ಮಾಡಿ.
ಅದು ಹಿಂದೆ ದಲಿತ ಡಿ ಎಸ್ ಎಸ್ ಎಲ್ಲ ಜನಾಂಗದವರು ಇದ್ರು ಹಿಂದೆ.
ಸರಿ.
ಹಾ,
ಬರ್ತಾ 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 ಅದು ಪೇರೆಂಟ್ಸ್ ಆಫ್ ಇಂಡಿಯಾ ಎಲ್ಲರೂ ಇದ್ರು, ಎಲ್ಲ ಜನಾಂಗ, ಹಾ ಎಲ್ಲ ಜನಾಂಗದವರು ಇದ್ರು.
ಹೌದು, ಎಲ್ಲ ಕ್ಯಾಟಗರಿ ಇತ್ತು, ಎಲ್ಲ ಇತ್ತು. ಆಮೇಲೆ ಬೇರೆ ಬೇರೆ ಛದ್ರ ಛದ್ರ ಆಗಿ ಸಂಘಟನೆ ಒಡೆದೋಯ್ತು.
ಈಗ ಲೀಡರ್ಸ್ ಕಾಂಪ್ರಮೈಸ್ ಆದಾಗ ಆಟೋಮೆಟಿಕಲಿ ಹೊರದೋಗುತ್ತೆ ಅಂತ.
ಹಾ, ಅದೇ.
ಮತ್ತೆ ಆಮೇಲೆ ಬದ್ಧತೆ ಇಲ್ಲ ಅಂತಂದ್ರೆ, ಒಂದು ಹೋರಾಟದ ಉದ್ದೇಶ ಬೇರೆ ಆಯ್ತು ಅಂತಂದ್ರೆ,
ಮುಖ್ಯವಾಗಿ ಸಂಘಟನೆನ ಯೂತ್ಸ್ ಇಂದ ಶುರು ಮಾಡಬೇಕು.
ಅಲ್ಲಿ ಯೂತು ಇದೆ, ಬಟ್ ಹ್ಮ್
ಯೂತ್ಸ್ ಯೂತ್ ಯಾಕೆಂದ್ರೆ ಯಾವುದೇ ಒಂದು ಸಂಘಟನೆ ಗಟ್ಟಿ ಆಗಬೇಕು ಅಂತಂದ್ರೆ ಯೂತ್ಸ್ ಕಾಲೇಜೇ ಅದು ಬಹಳವಾಗಿ ಯಂಗ್.
ಹೌದು.
ಅವರಿಗೆ ಕರೆಕ್ಟಾಗಿ ಹೋಯ್ತು ಅಂತಂದ್ರೆ ಒಂದು ಸಂಘಟನೆ ಫ್ಯೂಚರ್ಗೆ ಒಂದು ಒಳ್ಳೆ
ಇಲ್ಲ, ಅದಕ್ಕೆ ನೀವು ನಾಯಕರಾಗಿ ಅಂತಂದು ಬರೀ ಕೇವಲ ಯೂತ್ನೇ ಕರೆಸ್ಬಿಟ್ಟು ಎರಡು ಸರಿ ಮಾಡಿದ್ವಿ.
ಬರ್ತಾ
ಗದಗಲ್ಲಿ ಒಂದು ಮಾಡಿದೆ, ದಾವಣಗೆರೆಯಲ್ಲಿ ಒಂದು ಮಾಡಿದ್ವಿ. ಸೊ ಅಲ್ಲಿ ಎಲ್ಲ ಯೂತೇ ಬಂದಿರೋದು, ಯಾರು ಇರಲಿಲ್ಲ. ಬಟ್ ಯೂತ್ ಜೊತೆಗೆ ಸ್ವಲ್ಪ ಎಲ್ಡರ್ಸು, ಎಕ್ಸ್ಪೀರಿಯನ್ಸ್ ಇರೋರು, ವಿಸ್ಡಮ್ ಇರೋರು ಅವರು ಇದ್ರೆ, ಒಂದು ಮಿಕ್ಸ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ.
ಹೌದು, ಅಲ್ಲ, ಅವ್ರಿಗೆ ಎಲ್ಡರ್ಸ್.
ಒಳಗಡೆ ಇರುತ್ತದು.
ಹ್ಮ್
ಆ ಯೂತ್ಸ್ ಬರ್ತಾ ಇಲ್ಲಲ್ಲ, ಇವಾಗ ನಮ್ಗೇನೆ ಯೂತ್ಸ್ ಬರ್ತಾ ಇಲ್ಲಲ್ಲ ಅನ್ನೋ ಒಂದು ಇದು ನಮ್ಮಲ್ಲಿ ಅದು ಇನ್ನೂ ಹೆಚ್ಚಬೇಕು, ಅದು ಆ, ಪ್ರಮಾಣ ಹೆಚ್ಚಬೇಕು ಅಂತಲೂ ನನ್ನ ಅಭಿಪ್ರಾಯ.
ಹೌದೌದು. ಹ್ಮ್ ಈಗ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಬಹಳ ಕಷ್ಟ ಇದೆ ಯೂತ್ಗಳನ್ನ ಮೋಟಿವೇಟ್ ಮಾಡೋದು. ಅವರಿಗೆ ದೊಡ್ಡ ಕನಸು ಕಾಣೋದೇ ಇವತ್ತು ಕಷ್ಟ ಆಗ್ಬಿಟ್ಟಿದೆ. I A S ಅಧಿಕಾರಿ ಯಾರಂದ್ರೆ ಪಿ ಎಸ್ ಐ ಆಗ್ತೀನಿ ಅಂತ ಕೇಳ್ತಾರೆ. ಪಿ ಎಸ್ ಐ ಆಗಂತಂದ್ರೆ ಏನೋ ಒಂದು ಪೊಲೀಸ್ ಕೆಲಸ ಸಿಕ್ಕರೆ ಸರ್, ಕ್ಲರ್ಕ್ ಆಗ್ತೀನಿ ಅಂತ. ಸೊ ಅದು ಹಾಳು ಮಾಡಿರೋದು ಎಜುಕೇಶನ್ ಸಿಸ್ಟಮ್. ಈಗಲೂ ಒಂದು ಪುಸ್ತಕದ ಅಂಗಡಿಯಿಂದ ಬಂದೆ, ಅಲ್ಲಿ ಎಲ್ಲ ಇದೆ, ಪ್ರಜ್ಞಾ ಗ್ಯಾಲರಿ ಅಂತಿದೆಯಲ್ಲ, ನಮ್ಮ ನಮ್ಮ ನವೋದಯ ಸ್ಕೂಲ್ ಜೂನಿಯರ್ ಆತ, ಒಂದು ಅಭಿಮಾನದ ಮೇಲೆ ಕರೆದಿದ್ರಲ್ಲಿ ಸನ್ಮಾನ ಮಾಡೋದಕ್ಕೆ ಬುಕ್ಸ್ ತಗೊಂಬಂದೆ.
ಹ್ಮ್, ಸೂರ್ಯಪ್ರಕಾಶ್ ಅಂತ. ಹೌದು.
ಯಾರು ತಗೊಂಡು ಹೋಗ್ತಾರಪ್ಪ ಅಂತಂದ್ರೆ ಅಲ್ಲಿ ಇಂಥವ್ರು ವಿಚಾರವಂತರು, ಈ ಸಾಹಿತ್ಯಾಸಕ್ತರು, ಸ್ವಲ್ಪ ವಯಸ್ಸಾಗಿರೋರು, ಯೂತ್ ಬರೋದೇ ಇಲ್ಲ.
ಯೂತ್ ಓದೋದೇ ಇಲ್ಲ, ಮೊಬೈಲ್ ಬಂತು.
ಹ್ಮ್
ಓದೋ ಹವ್ಯಾಸ ಕಮ್ಮಿ ಆಗ್ಬಿಟ್ಟಿದೆಯಲ್ಲ.
ಬೇಗ ಕೆಲಸ ಸಿಗಬೇಕು, ಕಷ್ಟ ಇಲ್ದೇನೆ ಕೆಲಸ
ಓದ್ಲಿಲ್ಲ ಅಂತಂದ್ರೆ ವಿಚಾರಗಳು ಹೆಂಗ್ ಬರುತ್ತೆ
ಅಲ್ಲ, ಅವ್ರನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನೋದೇ ಒಂದು ಸೊಲ್ಯೂಷನ್ ಕಂಡಿಲ್ಲ ಅಂತ ಒಂದು.
ಸಿಗಬೇಕು.
ಸರ್? ಕಾಲೇಜಲ್ಲಿ ಆ ಥರ ಆಕ್ಟಿವಿಟೀಸ್ ಇರಬೇಕು. ಅವ್ರು ಓದೋ ಕಾಲೇಜಲ್ಲಿ ಈ ಸಾಹಿತ್ಯದ ರಿಲೇಟೆಡ್ ಆಕ್ಟಿವಿಟೀಸ್ ಇರಬೇಕು. ಪ್ರಬಂಧ ಸ್ಪರ್ಧೆಗಳು, ಈ ಸಾಹಿತ್ಯದ ಬಗ್ಗೆ ವಿಚಾರಗೋಷ್ಠಿಗಳು. ಅದು ಒಂದು ಹತ್ತು ಜನ ಬರಲಿ, ಇಪ್ಪತ್ತು ಜನ ಬರಲಿ ಒಂದು ಕಾಲೇಜಲ್ಲಿ, ಅದು ಆ ಕಲ್ಚರ್ ಶುರು ಆಗುತ್ತೆ, ಸಂಸ್ಕೃತಿ. ಆ ಸಂಸ್ಕೃತಿನೇ ಇಲ್ಲ, ಮನೆ ಒಳಗೂ ಇಲ್ಲ, ಮನೆ ಹೊರಗೂ ಇಲ್ಲ, ಕಾಲೇಜ್ ಒಳಗೂ ಇಲ್ಲ,
ಅಥವಾ
ಈಗ ಈಗ ಏನಾಗಿದೆ ಅಂದ್ರೆ ಓನ್ಲಿ ಥಿಯರಿ ಆಗ್ತಾ ಇದೆ.
ಕಾಲೇಜ್ ಹೊರಗೂ ಇಲ್ಲ.
ಪುಸ್ತಕದಲ್ಲಿ ಓದೋದು ನಮ್ಮ ಕಲ್ಪನೆ ತುಂಬಿಕೊಂಡು ಹೋದಂಗೆ.
ಹ್ಮ್
ಅದೊಂದು ಹೇಳ್ತಾರೆ, ನೀನ್ ಈಗ ಹಿಂಗೆ ನೋಡಬೇಡ ನನ್ನ ಅಂದಂಗೆ. ಯಾವ್ಯಾವ ದೃಷ್ಟಿಯಿಂದ ಕಾಲೇಜಲ್ಲಿ ಹುಡುಗಿಯರು ಹುಡುಗಿಯರು ನೋಡ್ಕೊಂಡು ಹೋಗ್ತಾರೆ, ಅದು ಅರ್ಥನೇ ಬೇರೆ ಇರುತ್ತೆ.
ಹ್ಮ್
ಸುತ್ತು ಅನ್ನ ಇಲ್ಲದ ಮಗು ಹಾಲು ಕುಡ್ಸೋ ಟೈಮಿಗೆ ಇದೆಲ್ಲ ಹಾಲು ಬರೋ ಅವಾಗ ಆ ರೀತಿ ಹೇಳ್ತಾರೆ ಇವು ಈ ರೀತಿ. ಬಟ್ ಈ ಥಿಯರಿಗಳ ಪ್ರಾಕ್ಟಿಕಲ್ ವಾಸ್ತವಾಂಶ ಇಳಿದು ನೋಡಿದಾಗ ಅದು ಅರ್ಥ ಆಗುತ್ತೆ.
ಹ್ಮ್
ನಾವೆಲ್ಲ ಓದ್ಕೊಂಡು ಇದೇ ಅರ್ಥ ಅಂತ ತಿಳ್ಕೊಳ್ಳೋದು ತಪ್ಪು. ರವಿ ಕಾಣದನ್ನು ಕವಿ ಕಂಡ ಅನ್ನಂಗೆ ಅದು.
ಇವನ್ ಯೂನಿವರ್ಸಿಟಿಗಳಲ್ಲೂ ಇಲ್ಲ ಈಗ. ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲೂ ಓದೋರಿಲ್ಲ ಜನ. ಇವನ್ ಕನ್ನಡ ಲಿಟ್ರೇಚರ್ ಆಪ್ಷನಲ್ ತಗೊಂಡವರು, ಇಂಗ್ಲಿಷ್ ಲಿಟ್ರೇಚರ್ ತಗೊಂಡವರು ನಮ್ಗೆಲ್ಲ ಯು ಪಿ ಎಸ್ ಸಿ ಮಾಡಕ್ಕಂತ ಬರ್ತಾರೆ. ಇಂಗ್ಲಿಷ್ ಲಿಟ್ರೇಚರ್ ಸಿಲೆಬಸ್ ಆಚೆ ಇರೋ ಪುಸ್ತಕ ನಾನು ಯಾವ್ದಾರ ಹೆಸರು ಹೇಳಿದ್ರೆ ಓದಿಲ್ಲ ಅಂತ ಹೇಳ್ತಾರೆ. ಸಿಲೆಬಸ್ ಏನ್ ಕೊಟ್ಟಿರ್ತಾರೆ ಅಷ್ಟೇ ಬುಕ್, ಅದು ಎಕ್ಸಾಮಿಗೆ. ಅದ್ರ ಆಚೆ ಯಾವ್ದಾರ ನೀ ಟಾಲ್ಸ್ಟಾಯ್ ಬುಕ್ ಓದಿದ್ಯಾ, ಇನ್ಯಾರ್ದೋ ಓದಿದ್ಯಾ ಅಂತಂದ್ರೆ
ಅದು ಸೆಮಿಸ್ಟರ್ ಸಿಸ್ಟಮ್ ಕಡಿಮೆ ಆಗುತ್ತೆ ಮತ್ತೆ.
ಇನ್ನೂ ಕಡಿಮೆ ಆಗ್ತದೆ. ಸೊ ಇದರಿಂದ ಈ ರಾಜಕಾರಣಿಗಳು ಲಾಭ ಮಾಡ್ಕೊಂತಿದ್ದಾರೆ. ಈಗ ವಿಚಾರವಂತರಿಲ್ಲ, ಯೋಚನೆ ಮಾಡೋರಿಲ್ಲ. ಸೊ ಎಲ್ಲ ಪಿ ಆರ್, ಅಡ್ವರ್ಟೈಸ್ಮೆಂಟ್, ಮಾರ್ಕೆಟಿಂಗ್, ಒಂದು ಬುಲ್ ಎಬ್ಸೋದು, ಒಂದು ನ್ಯಾರೇಟಿವ್ ಕ್ರಿಯೇಟ್ ಮಾಡೋದು, ಎಲೆಕ್ಷನ್ಗಳನ್ನ ಗೆಲ್ಲೋದು. ಇದು ಬಹಳ ಡೇಂಜರ್ ಆಗ್ತಾ ಇದೆ ಈಗ. ಪ್ರಜಾಪ್ರಭುತ್ವ ನಮ್ಮ ಎದುರಿಗೆ ಸಾಯ್ತಾ ಇದೆ. ನಾವು
ಇಲ್ಲ, ಅದಕ್ಕೆ ಏನ್ ಸೊಲ್ಯೂಷನ್ ಏನ್ ಕಂಡುಹಿಡಿಬೋದು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ.
ಈಗ ಅದೇ ಸರ್ ನಾವು ಮಾಡ್ತಿರೋದು ಇವತ್ತು ನೋಡಿ, ಯೂತ್ ಪ್ರೋಗ್ರಾಮ್ ಇತ್ತಲ್ಲ, ಅಲ್ಲಿ ನಾನು ಸುಮಾರು ಒಂದು ಅರ್ಧ ಗಂಟೆ ಇದ್ರ ಬಗ್ಗೆ ಮಾತಾಡಿದೆ.
ಯಾವ
ಅಂದ್ರೆ ಸಾಹಿತ್ಯದ ಬಗ್ಗೆ ಓದಿ, ಸಾಹಿತ್ಯ ಯಾಕೆ ಓದಬೇಕು, ಅದು ನಿಮ್ಮ ಭವಿಷ್ಯಕ್ಕೆ ಹೆಂಗೆ ಲಿಂಕ್ ಆಗಿದೆ, ಈ ಅವೇರ್ನೆಸ್ ಒಂದ್ಸರಿ ಹೇಳಿದ್ರೆ ಆಗಲ್ಲ. ಅದು ಆವತ್ತು ಇವತ್ತು ಬಂದ್ರೆ ಒಂದು ಒಂದೂವರೆ ಸಾವಿರ ಜನದಲ್ಲಿ ಒಂದು ಹತ್ತು ಜನ ಓದೋಕೆ ಶುರು ಮಾಡ್ಬೋದು.
ಅಷ್ಟೇ ಸಾಕು.
ಬಟ್ ನಾವು ಇನ್ನೊಂದ್ಸರಿ ಮಾಡ್ಬೋದು ಬಂದು, ಅದು ಪ್ರಜಾವಾಣಿ ಜೊತೆನೆ ಮಾಡ್ತಾ ಇದೀವಿ. ಪ್ರಜಾವಾಣಿ ಜೊತೆ ಮಾಡೋದ್ರಿಂದ ಏನಾಗುತ್ತೆ, ಇಂಪ್ಯಾಕ್ಟ್ ಆಗುತ್ತೆ.
ಅಲ್ಲಿ ಒಂದು ಲೈವ್ ಎಕ್ಸಾಂಪಲ್ ಕೊಟ್ಟು ಹೇಳ್ಬೋದು. ಸೊ ಅವರು ಈ ಮಯೂರ ಪುಸ್ತಕ ಕೊಟ್ಟರು, ಅವರು ಸುಧಾ ಪುಸ್ತಕ ಕೊಟ್ಟರು, ಜೊತೆಗೆ ಎಲ್ಲ ಮಕ್ಕಳಿಗೆ ಪ್ರಜಾವಾಣಿ ಬೆಕ್ಕನಾಳ ಪತ್ರಿಕೆ ಕೊಟ್ಟರು. ಸೊ ನಾವು ನಮ್ದು ಒಂದು ಪುಸ್ತಕ ಕೊಟ್ಟರು. ಸೊ ಈ ರೀತಿ ಏನಾಗುತ್ತೆ, ಅದು ಒಂದು ಸಂಸ್ಕೃತಿ ರಿಪೀಟೆಡ್ ಮಾಡಬೇಕು. ಸೊ ಈ ವರ್ಷ ಮಾಡಿದವರು ಹತ್ತು ಜನ ಮೇ ಬಿ ಅವ್ರ ಜೂನಿಯರ್ಗೆ ಹೇಳ್ಬೋದು, ಅವ್ರು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬರ್ತಾರೆ, ಅಲ್ಲಿ ಇನ್ನೂ ಜಾಸ್ತಿ ಬುಕ್ಸ್ ಓದಿಸ್ಬೋದು. ಸೊ ಇದು ಕೇವಲ I A S ಅಂತಂದಲ್ಲ, ನಾವು ಈ ಜಿಲ್ಲೆವಾರು ಯಾಕೆ ಮಾಡ್ತಾ ಇರೋದಂತಂದ್ರೆ ಈ ಒಂದು ಹೊಸ ಒಂದು ಸಂಸ್ಕೃತಿ ಹುಟ್ಲಿ ಯೂತಲ್ಲಿ ಬರ್ಬೇಕು. ಅದು ಬೆನಿಫಿಟ್ ಆಮೇಲೆ ಆಗುತ್ತೆ ನಮಗೆ, ಇಮಿಡಿಯೇಟ್ಲಿ ಆಗಲ್ಲ. ಈಗ ಇನ್ನೊಂದು ನಾಳೆ ಏನ್ ಮಾಡ್ತಾ ಇದ್ದೀನಿ, ಇದು ತುಂಬಾ ಕ್ರಿಯೇಟಿವ್ ಆಗಿ ಈಗ ನಮ್ಮ ಶಿವಶಂಕರಪ್ಪ ಹೇಳಿಕೆ ಕೊಟ್ಟರು, ಇವರು ವಿನಯ್ ಕುಮಾರ್ ಮತ್ತು ಸ್ವಾಮೀಜಿ ಅದು ಇದು ಅಂತ ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾರೆ ಇವರು ಅಂತ. ಈಗ ಅವರಿಗೆ ಬಿಸಿ ಮುಟ್ಟಿಸ್ಬೇಕಂತಂದ್ರೆ ನಾವು ಬರೀ ಪ್ರೆಸ್ ಸ್ಟೇಟ್ಮೆಂಟ್ ಕೊಟ್ರೆ ಆಗಲ್ಲ. ನಾಳೆ ಪ್ರೆಸ್ ಮೀಟ್ ಮಾಡಿ ನಾನೇನ್ ಮಾಡ್ತಾ ಇದ್ದೀನಿ, ಒಂದು ಕಾಂಪಿಟೇಷನ್ ಅನೌನ್ಸ್ ಮಾಡ್ತಾ ಇದ್ದೀನಿ ದಾವಣಗೆರೆಯಲ್ಲಿ, ಪ್ರಬಂಧ ಸ್ಪರ್ಧೆ. ಪ್ರಬಂಧ ಸ್ಪರ್ಧೆ ಟಾಪಿಕ್ ಏನಂತಂದ್ರೆ ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಮತ್ತು ಅಭಿವೃದ್ಧಿಗೆ ಮಾರಕ. ಮತ್ತು ಅವ್ರಿಗೆ ಪೂರಕ ಅಂತ ಆಪ್ಷನ್ ಕೊಡ್ತಾ ಇಲ್ಲ ನಾನು.
ಮಾರ್ಕಂತಾನೆ ಬರಿಬೇಕಂತ.
ಕುಟುಂಬ ರಾಜಕಾರಣ ಪ್ರಜಾಪ್ರಭುತ್ವಕ್ಕೆ ಮತ್ತು ಅಭಿವೃದ್ಧಿಗೆ ಮಾರಕ ಟಾಪಿಕ್ ಇದು. ಐವತ್ತು ಸಾವಿರ ಫಸ್ಟ್ ಪ್ರೈಸ್ ಇಡ್ತಾ ಇದ್ದೀನಿ, ಮೂವತ್ತು ಸಾವಿರ ಸೆಕೆಂಡ್, ಇಪ್ಪತ್ತು ಸಾವಿರ ಥರ್ಡ್ ಪ್ರೈಸ್. ಜಿಲ್ಲೆಗೆ ಎಲ್ಲರೂ ಬರೀಬೇಕು. ಹದಿನೆಂಟು ಹದಿನಾರರಿಂದ ಮೂವತ್ತೈದು ವರ್ಷ ಏಜ್ ಲಿಮಿಟ್, ಹದಿನಾರರಿಂದ ಮೂವತ್ತೈದು ಅಂದ್ರೆ ಈಗ ಎಸ್ ಎಸ್ ಎಲ್ ಸಿ ಇಂದ ಹಿಡಿದು ಡಿಗ್ರಿ ಮಾಡಿರೋದು, ಮೊನ್ನೆ ಮನೆಗಿರೋ ಗೃಹಿಣಿಯರು ಓದಿರ್ತಾರಲ್ಲ ಅವರು, ಇನ್ಯಾರು ಟೀಚರು, ಲೆಕ್ಚರರು, ಮಕ್ಕಳು ಅಂದ್ರೆ ಅವ್ರ ಅಪ್ಪ ಅಮ್ಮನ ಕೇಳ್ಬೇಕು, ಅಪ್ಪ ಅಮ್ಮಂಗೆ ಏನ್ ಬರೀಬೇಕು, ಅವ್ರ ಅಪ್ಪ ಅಂದ್ರೆ ಅವ್ರ ಫ್ರೆಂಡ್ಸ್ನ ಕೇಳ್ಬೇಕು.
ಎಲ್ಲ ಎಲ್ಲಾರು ಕೇಳ್ಕೊಂಡು ಇದ್ದೊಂದು ತಲೆ ಒಂದು ಕಲಸಿ ವಿಚಾರ.
ಈಗ ಇದು ಒಂದು ಸಣ್ಣ ಕ್ರಾಂತಿ ನನ್ನ ಪ್ರಕಾರ. ಇವಾಗ.
ಸರ್, ಇದು ಸರ್, ಈಗ ಆ ಥರ ಮಾಡ್ತೀನಿ. ಈಗ ಒಬ್ಬ ಹೈಸ್ಕೂಲ್.